ನನ್ನ ಮಗಳು ಯಾಕೆ ಫೋನೇ ಹಚ್ಚಿಲ್ಲ ಇವ? ಬೇಕಂತ ಕಡತ ಅಂದಿದ್ದು ವಾಂತಿ ಆಗೈತೆ ಏನ್ ಮಾಡತ್ತೆ, ನಾರ ಹಚ್ಚಿಲ್ಲ ಆಕಿ ಫೋನ್. ಹಲೋ ಸನಕ, ಆರಾಮದಿಲ್ ಬೇ? ಯಾಕೆ ಒಟ್ಟ ಫೋನೇ ಹಚ್ಚಿಲ್ಲಲ್ಲ ತಂಗಿ, ಆರಾಮದಿಲ್ಲ? ವಾಂತಿ ಪಾಂತಿ ಭಾಳ ಆಗತ್ತದೇನ? ಹ್ಞೂ ಯವ್ವ, ಆರಾಮದೀನಿ. ನೀ ಆರಾಮದಿ ಇಲ್ಲ? ಈ ಫೋನ್ ಮಾಡಿ ಬೇ. ಜೀವ ಭಾಳ ನೆನ್ಸಾತಿತ್ತವ, ಅದಕ್ಕೆ ಹಚ್ಚಿದ್ದೆ. ಮತ್ತೆ ನೀ ಪುಣೆ ಹಚ್ಚಿದ್ರಲ್ಲ, ಅದಕ್ಕೆ ಏನು ಮಾಡಕತ್ತಿ, ಆರಾಮದಿಲ್ಲ ಅಂತ ಕೇಳಕ್ ಹಚ್ಚಿದ್ದೆ. ನಾಳೆಗೆ ಊರಿಗೆ ಬರ್ತೀನವ, ನೀ ಏನು ತಿನ್ನ ಅನಿಸ್ತದೆ ಹೇಳು, ಮಾಡ್ಕೊಂಡ್ ಬರ್ತೀನಿ. ಆ, ಚಕ್ಲಿ, ಚೋಡ, ಕರ್ಚಿಕಾಯಿ ಮತ್ತು ಹುಳಿ ಬಾರ್ನಿದ್ರೆ ತೊಗೊಂಬಾಬೆ, ತಿನ್ನಂಗೆ ಭಾಳ ಆಗೈತಿ. ಹ್ಞೂ ತರ್ತೇನೆ, ನಾಳೆ ಲಗುನ ಹೊಂಟು ಬರ್ತೀನಿ. ಮತ್ತೇನಾರ ಬೇಕಿತ್ತಂದ್ರೆ ಫೋನ್ ಹಚ್ಚ. ಹಾಂ, ಆರಾಮದಿಲ್ಲ? ಇಡ್ಲಾ? ಈಕೆ ಬೇಕಿ ಸೊಸಿ ಎಲ್ಲಿ ಹೋದ್ಲ ಏನ? ನಾಳೆಗೆ ಮಗಳ ಬಳಿ ಹೋಗ್ಬೇಕು, ಮಗಳಿಗರ ಚಕ್ಲಿ ಚೋಡ ಮತ್ತೆ ಕಚ್ಚಿಕೆ ತಿನ್ನಂಗಾಗತ್ತ ಮಾಡತ್ ಹೇಳ್ಬೇಕು. ಮಾಡಂದ್ರೆ ಏನ್ ಮಾಡ್ತಾಳ, ಏನ್ರ ನೆಪ ಹೇಳ್ತಾಳ. ಪ್ರೇಮ, ಪ್ರೇಮ, ಏನ್ ಮಾಡತ್ತಿ? ಹೇಳ್ರಿ ಅತ್ತಿ, ಅಡಿಗೆ ಮಾಡತ್ತಿದ್ದೆ. ಮತ್ತೆ ನಾಳೆಗೆ ನಾನು ಸಣ್ಣ ಬಳಿ ಹೋಗ್ತೀನಿ, ಆಕೆಗೆ ಚಕ್ಲಿ ಚೋಡ ಮತ್ತೆ ಕಚ್ಚಿಗೆ ತಿನ್ನತ್ತ ಮಾಡಿಡು, ನಾನು ನಾಳೆಗೆ ಲಗುನ ಹೊಂಟೀನಿ. ಅತ್ತಿರಿ, ನಂಗೂ ಸುಸ್ತಾಗತ್ತದ್ರಿ. ಒಟ್ಟು ನಾವು ಒಬ್ಬಾಕ್ನೆ ಮಾಡಂದ್ರ ಆಗುದಿಲ್ರಿ ನಂಗೆ. ಆಗುದಿಲ್ಲ ಅಂದ್ರ ಅದೇನ್ ಭಾಳ ಐತೇನ? ಬರೀ ಚಕ್ಲಿ ಚೋಡ ಕರ್ಚಿಕೆ ಮಾಡಕ್ ಆಗುದಿಲ್ಲ ನಿನಗೆ? ಅದೆಂತ ಸುಸ್ತಾತು? ಈಗ ಮಾಡಂಗಿಲ್ಲ ಅಂದ್ರ ನನ್ನ ಮಗನ್ ಕರಿತೀನಿ ಅಂದ್ರೆ ಹೇಳ್ತೀನಿ. ಒಂದಿಟ್ಟು ಚಕ್ಲಿ ಚೋಡ ಕಚ್ಚಿಕೆ ಮಾಡಂದ್ರ ಆಗಲ್ಲ ಅಂತ ಅಂತ ಹೇಳ್ತೀನಿ. ಏನು ಹೇಳ್ತಿ ಹೇಳ ಮುಂದೆ. ಅತ್ತಿರ, ಸುಸ್ತಾಗತ್ತದ್ರಿ, ವಾಂತಿ ಆಗತ್ತದ, ಒಟ್ಟು ಹೆಂಗ್ ಮಾಡ್ರಿ ನಾ? ನಿಂದು ಬರೀ ಇದೇ ಆಯ್ತು, ಬರೀ ಸುಸ್ತಾತದ ಸುಸ್ತಾತದ ವಾಂತಿ ಆತದ ಹೇಳಿ. ಅದು ಹಂಗೆ ಹಾಕೋತ ಇರ್ತದ, ಹೋಗ್ ದಗದ ಮಾಡು.
ಪ್ರೇಮ, ಯಾಕೆ ಏನಾಯ್ತು, ಹಿಂಗೆ ಕೂತಿ?
ಇಲ್ರಿ, ಸುಸ್ತಾಗತ್ತದ, ಅದಕ್ಕೆ ಕೂತೀನಿ.
ಬರೀ ಯಾವಾಗ ಕೇಳಿದ್ರು ಸುಸ್ತಿ ಐತಿಲ್ಲ, ಅದೆಂತ ಸುಸ್ತಾರತ ನಿನಗೆ?
ನೀವು ಹಂಗೆ ಅಂತೀರಿ, ಅತ್ತಿರು ಹಂಗೆ ಅಂತಾರ್ರಿ. ನನಗರ ಸಾಕ ಹೋಗ್ಯದ, ನಾ ಸುಮ್ಮ ನನ್ನ ತವ್ರ ಮನೆಗೆ ಹೋಗ್ಬಿಡ್ತೀನಿ.
ತವ್ರ ಮನೆಗೆ ಹೋಗಾತ್ ಇಲ್ಲೇನಾಗ ನಿನಗೆ? ಕೆಲಸ ಮಾಡಂದ್ರೆ ತವ್ರ ಮನೆಗೆ ಹೋತಿ ಅಂತೀನ?
ಮತ್ತೇನ್ ಮಾಡ್ರಿ, ನಂಗೆ ಕೆಲಸ ಮಾಡಿ ಮಾಡಿ ಸುಸ್ತಾಗತ್ತದ, ನಾ ಸುಮ್ಮ ನನ್ನ ತವ್ರ ಮನೆಗೆ ಹೋಗ್ತೀನಿ, ಅಲ್ಲಿ ಆರಾಮ್ ಇರ್ತೀನಿ.
ನಿಮ್ಮ ಮನ್ಯಾಗ ಹೆಂಗಾರ ಇರು, ನಮ್ಮ ಮನ್ಯಾಗ ಇಲ್ಲಿ ಕೆಲಸ ಮಾಡಬೇಕು, ಅವು ಏನು ಹೇಳ್ತದ ಕೇಳಬೇಕು ನೀ.
ಅಲ್ರಿ ಅತ್ತಿಯರು, ನಾಳೆಗೆ ಊರಿಗೆ ಹೋಗ್ತಾರತ್ತ, ಚಕ್ಲಿ ಕರ್ಚಿಕಾಯಿ ಚೋಡ ಮಾಡತ್ತ. ನನಗ ವಾಂತಿ ಆಗಿ ತಲೆ ಸಾತತ್ ಹೇಳಿ ಹೇಳಕತ್ತೀನಿ, ಆದ್ರೂ ಕೇಳವಲ್ರು.
ಯಾವ್ರಿ ಹೊಂಟಾತ?
ಅಂಟಿಯರ್ ಬಲ್ ಹೊಂಟಾರತ್ರಿ. ಅದಕ್ಕ ಅವ್ರಿಗೇನ ಚಕ್ಲಿ ಕರ್ಚಿಕಾಯಿ ಚೋಡ ತಿನ್ನತ್ತ ಮಾಡ್ಕೊಂಬ ಅಂದಾರತ್ತ, ಅದಕ್ಕ ನಂಗೆ ಮಾಡತ್ತಂದಾರ.
ಮತ್ತೆ ಮಾಡ್ಕಟ್ ಮತ್ತೆ ನನ್ನ ತಂಗಿ ಬಾಯಿ ಬಿಟ್ಟು ಕೇಳಿಲ್ಲ ಪಾಪ, ಆಕಿನೂ ಬಸ್ರದಾಳ, ಏನ್ರ ತಿನ್ನಂಗ ಅನಿಸ್ತಿರ್ತದ, ಅವು ಏನು ಹೇಳೋದು ಮಾಡ್ಕಟ್ ನೀ.
ಅಲ್ರಿ, ನಿಮ್ಮ ತಂಗಿ ಬಸರದ ತಂದು ನನ್ನ ಕೈಟೆಲ್ಲ ಮಾಡಿಸ್ತಾರೆ, ಮತ್ತೆ ನಾನು ಬಸರದೇನಿಲ್ಲ, ನನಗೂ ಕೆಲಸ ಮಾಡಕ್ ಸುಸ್ತಾಗ್ತದಿಲ್ಲ. ನಾ ಏನ್ರ ಅಂದ್ರೆ ನೆ- ನೆಪ ಮಾಡ್ತಿ ಅಂತೀರಿ ನನಗೆ.
ಬಡಿತಿ ನೋಡಿ ಈಗ ನೀನು. ಯಾಕ ನಾವು ಹೇಳಿದ್ದು ಕೇಳಬೇಕು ಅಟ್ಟ. ಇರ್ತಿದ್ರೆ ಇರು, ಇರ್ಲಿಕ್ಕಂದ್ರೆ ಹೊಂಟ್ಬಿಡು ನಿನ್ನ ತವ್ರ ಮನಿ. ಸಾಕಿ ಮಾತಾಡಿದ್ದು, ಹೋಗಿ ಎದ್ದು ಹೋಗು, ಒಂದು ಕಪ್ ಚಾ ಮಾಡ್ಕೊಂಬಾ.
ಏನ್ ಮಾಡ್ಲವ, ಸಾಕ ಹೋಗ್ಯದ. ನನ್ನ ಗಂಡು ಕೇಳೋದಿಲ್ಲ, ನಮ್ಮ ಅತ್ತಿನೂ ಕೇಳೋದಿಲ್ಲ. ಏನಾರ ಮಾಡ್ಲಿ, ಎಲ್ಲರ ಹೋಲ ನಂಗೆ ಆಗ್ಬಿಟ್ಟ ನನಗರ.